ಆತ್ಮೀಯ ಎಲ್ಲ ಸಹೋದರರಿಗೆ ನಮಸ್ಕಾರಗಳು. ಬನ್ನಿ, ಇವತ್ತು ಹಲವಾರು comedy ವಿಡಿಯೋಗಳನ್ನು ನಿಮ್ಮ ಮುಂದೆ ಇದ್ದೇನೆ. ನೋಡಿ, ಎಂಜಾಯ್ ಮಾಡಿ. ನಾನು ಕೂಡ ಎಂಜಾಯ್ ಮಾಡ್ತೀನಿ. ಬನ್ನಿ, ವಿಡಿಯೋ ನೋಡೋಣ.
ಕಿಶೆದಾಗ ಊಟಕ್ಕೆ 1 ರೂಪಾಯಿನೂ ಇರ್ಲಾರ್ದೇನೆ ಕೂತಿದ್ನಿ. ಹೊರಗಿಂದ ಒಂದು ಸೌಂಡ್ ಬಂತು.
ಬರ್ರಿ ಬರ್ರಿ, ನಿಮ್ಮ ಓಣಿತನ ಬಂದೀವ್ರಿ, ನಿಮ್ ಮನಿತನ ಬಂದೀವ್ರಿ. 250 ರೂಪಾಯಿದಾಗ ಜೀವನ ಪರ್ಯಂತ ಕೂತು ತಿನ್ನಬಹುದ್ರಿ.
ಅದನ್ನ ಕೇಳಿ ಬೀಳ್ಕೋತ ಎಳ್ಕೋತ ಗಡಬಡಿ ಒಳಗ ಹೊರಗ ಬಂದು ನೋಡುದ್ರ ಒಳಗ ಕುರ್ಚಿ ಮಾರ್ಲಕತ್ತಾನ.
ಈ ಕತೆ ನೋಡಿ ಯಾವ ರೀತಿ. ಆ ಬಂತ. ಓ ಓ, ಕತೆ ಮುಗೀತು.
ನಾನೊಂದ್ ಕೇಳಲ್ಲ, ಒಂದೇ ಒಂದ್ಸಲ ನಾವು ತರ ಮಾತಾಡ್ತೀಯಾ?
ಮಕ್ಳು ಮುಚ್ಚ ಮಕ್ಕಳ ಬೆಳಗ್ನ ಕಾಲೇಜ್ಗೆ ಹೋಗ್ಬೇಕನ್ನೋದು ಅವ್ರ ಊರಲ್ಲ. 9 ಗಂಟೆ ಆದ್ರೆ ಎದ್ದಳಲ್ಲ, ಎದ್ದೊಳ್ರಿ ಎದ್ದೊಳ್ರಿ ಅಂತ ಸಾಕಾವಕ್ ಮಕ್ಕಳ.
ಸುಮಂತ, ಯಾರ್ಲ ಇವರು?
ಹೇ, ನನ್ನ ಹೆಂಡ್ರು ಕಣ.
ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.
ಹಿಡಿಯೋದು ಹಿಡಿತ, ಸರಿಯಾಗಿರೋದು ಹಿಡಿದಿದೆ ಬಿಡು.
ಓಹೋ, ಏನಕ್ಕ ನಾಟಿ ಕೋಳಿ ಸಾರು ಮಾಡಿಸ್ಬಿಟ್ಟಿದ್ದೀರಾ?
ಹ್ಞೂ ರವಿ ಅಣ್ಣ, ಬನ್ನಿ, ನಾಟಿ ಕೋಳಿ ಸಾಂಬಾರ್ ಮಾಡಿದೀವಿ.
ಬೇಡ, ನಮ್ಮನೆಯಲ್ಲೂ ಮಾಡ್ಸಿದೀನಿ.
ಏನ್ ಮಾಡ್ಸಿದೀರಾ?
ನಾನು ಹೇಳಕ್ಕಿಲ್ಲ. ಏನಿವತ್ತು ತಲೆ ಮಾಂಸ ತಂದಿದ್ದೀರಾ?
ಹೌದು ಅಂಕಲ್, ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಸ್ಮೆಲ್ ಬತ್ತಾದೆ. ಓಹೋ, ಏನ್ ಕೆಂಪಮ್ಮ, ನಿಮ್ ಮನೆಯಲ್ಲಿ ಬೋಟಿ ಬೇಯ್ತೀರಂಗದೆ?
ನೀನೇನ್ ಹೋದ್ ಜನ್ಮದಲ್ಲಿ ನಾಯಿ ಆಗಿದ್ದ? ಬೇಯ್ತಾ ಇದ್ದಂಗೆ ಯಾವ್ದು ಅಂತ ಕಂಡು ಹಿಡಿತೀಯಲ್ಲ.
ನಮ್ಮನೆಯಲ್ಲೂ ಬೇಯಿಸ್ತಾವಿ.
ಏನ?
ಕಪ್ಪೆ ಹುಳಿ.
ಅಯ್ಯೋ, ಕತೆ ಕತೆ ನೋಡಿ.
ಕೊಡ್ಸಿಂದು, ಯಾವಾಗ ನೋಡಿದ್ರು ಫೋನ್ ಯೂಸ್ ಮಾಡ್ಕೊಂಡು.
ಕೊಡ್ಬಬ್ಲಿ.
ಕೊಡಲ್ಲ ಸಿಂಧು.
ಹೌದಾ? ಮತ್ ನಿನ್ಗೆ ಎರಡು ಆಪ್ಷನ್ ಕೊಡ್ತೀನಿ.
ಏನದು?
ಒಂದು ಫೋನ್ ಯೂಸ್ ಮಾಡ್ಲಾ, ಇಲ್ಲ ನನ್ ಬಾಯ್ ಯೂಸ್ ಮಾಡ್ಲಾ?
ಅಮ್ಮ ತಾಯಿ, ತಗೊಳಮ್ಮ, ನೀನ್ ಫೋನೇ ಯೂಸ್ ಮಾಡಮ್ಮ, ನೀನ್ ಬಾಯಿ ಮಾತ್ರ ತೆಗಿಬೇಡ.
ಬಾಯಿ ಯೂಸ್ ಮಾಡ್ಲ.
ರೀ ರವಿ ಅವರೇ, ಹೀರೋ ರೆಡಿ ಇದಾರೆ, ಹೀರೋಯಿನ್ ಕಾರಲ್ಲಿ ಕೂತಿದ್ದಾರೆ, ಡಾನ್ಸರ್ ಎಲ್ರಿ?
ಸರ್, ಅವ್ರು ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ತಿದಾರೆ ನೋಡಿ ಸರ್.
ಕತೆ.
ಏನಾಯ್ತು?
Super dance, super. ಓಹೋ, ತಲೆಯಲ್ಲಿ ಕೂದ್ಲೇ ಇಲ್ಲ, ತಲೆಯಲ್ಲಿ ಕೂದ್ಲಿಲ್ಲ, ಜಡೆ ಬೇರೆ ಹಾಕ.
ನೀ 2-3 ದಿವ್ಸಕ್ಕೊಮ್ಮೆ ರಿಪ್ಲೈ ಮಾಡೋಂಗಿತ್ತಂದ್ರ ವಾಟ್ಸಪ್ ಯಾಕೆ ಯೂಸ್ ಮಾಡ್ತಿ? ಪಾರಿವಾಳ ಇಟ್ಕೋಲ.
ಹೊಡ್ಕ ಹೊಡ್ಕ ತ್ರಾಸ ಅವರು ಅಂತ.
ಹಲೋ.
ಹಲೋ.
I'm advocate Anand.
ನಾನ್ ಬರಕ್ ಹೇಳಿದ್ದು ಲಾಯರ್ನ.
ನಾನು ಪ್ಲಂಬರ್ ತರ ಕಾಣಿಸ್ತಾ ಇದ್ದೀನಾ? ಲಾಯರು ಅಡ್ವೊಕೇಟ್ ಎರಡೂ ಒಂದೇ ನೋಡಿ, ಕೋಟು ಬ್ಯಾಗು.
ನಮ್ಮ ಹೆಸರು ಪಾಂಡು.
ಪಾಂಡು?
ಏ PA Pandu, not GA. ಎಷ್ಟು?
5000.
ನಾನ್ ಕೇಳಿದ್ದು ಚೆನ್ನಾಗಿದೆ ಬಟ್ಟೆ, ಹುಲಿದು ಒರಿಜಿನಲ್. ಈ ಬಟ್ಟೆ ನಿಮ್ಗೆ ಸಖತ್ ಕಾಣಿಸ್ತಾ ಇದೆ.
ಸಖತ್ ಕಾಣಿಸ್ತಾ.
ಹಾಕಿಲ್ಲ ಅಂದ್ರೆ ಇನ್ನೂ ಚೆನ್ನಾಗಿ ಕಾಣಿಸತ್ತು.
ಹಾಕಿಲ್ಲ ಅಂದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ.
ಏಯ್, ನಾನ್ ಮದ್ವೆ ಆಗಿರೋಳು.
ಯಾಕೆ ಮದ್ವೆ ಆದ್ಮೇಲೆ ಲವ್ ಮಾಡಂಗಿಲ್ವಾ?
ನಂಗ್ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ.
ಅವಳು ನಂಗೂ ಮಗಳಿದ್ದಂಗೆ ಅಲ್ವಾ?
ಮದುವೆ ಆದ್ರೆ ಲವ್ ಮಾಡೋದ್ ಬಿಡವಾ?
ಹಲೋ ಸರ್, ಮೆನು ಕಾರ್ಡ್ ತಗೊಬನ್ನಿ.
ರೀ ರೀ, ನನ್ಗೂ ಅದನ್ನೇ ತರ್ಸ್ರಿ.
ಹಳ್ಳಿ ಕಡೆ ಹೋದ್ರೆ ಗೊತ್ತಿರಲ್ಲ ಪಾಪ, ಏನ್ ಮಾಡಕತ್ತೆ.
ಎಲ್ಲಿ ಹೋಗಿದ್ದೆ?
ನಾ ಎಲ್ಲಾರು ಹೋಗ್ಕನ್ರಿ, ಅದೆಲ್ಲ ನಿಮ್ಗೆ ಯಾಕ್ ಬೇಕು? ನಿಮ್ಗೇನ್ ಹೇಳ ಹೋಗ್ಬೇಕನ? ಆದ್ರಿ ಬಾಜು ಮನಿ ಸರೋಜ ಮನಿ ಹೇಳಿದ್ರಿ, ಸಕ್ರಿ ಖಾಲಿಯಾಗಿತ್ತು ತಗೊಂಡ್.
ಹಿಂಗ್ ಎದುರ್ಬೇಕು.
ಒಂದೊಂದ್ಸತಿ ಯೋಚನೆ ಮಾಡ್ತೀನಿ, ನನ್ ಗಂಡಂಗ್ ಮಾರ್ಬಿಡ್ಲಾ ಅಂತ.
ಮಾರ್ಬಿಡು.
ಆದ್ರೆ ಚಿನ್ನದಂತ ಗಂಡ ಹೆಂಗ್ ಮಾರಕ್ಕಾಗತ್ತೆ ಹೇಳಿ? ಅಡ್ಗೆ ಮಾಡಬೇಡ ಇವತ್ತು, ಹೋಟ್ಲಿಗೆ ಹೋಗಿ ಊಟ ಮಾಡೋಣ ಅಂತಾರೆ, ಆಚೆ ಲಾಂಗ್ ಡ್ರೈವ್ ಹೋಗ್ ಬರೋಣ ಅಂತಾರೆ, ನಿಮ್ಮಮ್ಮನ್ ಮನೆಗ್ ಹೋಗ್ಬಿಡ್ವಾ ಹೋಗು ಅಂತಾರೆ. ಇಂಥ ಚಿನ್ನದಂತ ಗಂಡ ಎಲ್ ಸಿಗ್ತಾರೆ? ಟಾರ್ಚ್ ಹಾಕಿದ್ರು ಸಿಗೋದಿಲ್ಲ.
ಆಯ್ತು ಬಿಡು, ಇಂದಂತ ಗಂಡ ನೀನು ಮಡಿಕ.
ಏ ಬಾರೆ, ಟೈಮ್ ಆಯ್ತಲ್ಲ.
ಅಪ್ಪ, ಮದ್ವೆ ಹೋಗಿ ಬರ್ತೀವಿ, ಮನೆ ಕಡೆ ಹುಷಾರು.
ಏನವ ಮದುವೆಗೆ ಹೋಗ್ತಾ ಇದೀನಿ ಅಂತೀರಿ, ಲಕ್ಷಣವಾಗಿ ಹಣೆಗೆ ಒಂಚೂರು ಕುಂಕುಮ ಇಟ್ಕೊಂಡು ಹೋಗೋದಲ್ವಾ?
ಹ್ಮ್, ಸರಿ ಕಣಪ್ಪ.
12 seconds later.
ನೋಡಪ್ಪ, ಇವಾಗ ಸರಿನಾ?
ಅಯ್ಯೋ, ಕಾಣಿಸದೇ ಇಲ್ವಲ್ಲವಾ?
ಏ, ಕಾಣಿಸುತ್ತೆ ಕಣ್, ಸುಮ್ನಿರಪ್ಪ.
ಏ, ನಿಮ್ಮಪ್ಪ ಹೇಳ್ತಾ ಇಲ್ವಾ, ಕಾಣಿಸ್ತಿಲ್ಲ ಹೋಗೆ.
ಅಪ್ಪ ನೋಡಪ್ಪ, ಇವಾಗ ಕಾಣಿಸ್ತಿದ್ಯಾ?
ಆಹಾ, ಸಾಕ್ಷಾತ್ ಲಕ್ಷ್ಮಿ ಕಳೆ ಎತ್ ಕಾಣಿಸ್ತದಲ್ವಾ?
ಅಯ್ಯೋ.
ಧೈರ್ಯವಾಗಿ ಕೇಳಿ.
ಹಲೋ ಧೈರ್ಯ, ಕಮ್ here, ಬಾ.
ಏನಣ್ಣ?
ಕೂತ್ಕೋ. ಧೈರ್ಯವಾಗಿ ಕೇಳ್ಬೋದಾ?
ಕೇಳೋಣ.
ಏನ್ ಬೇಕಾದ್ರೂ ಕೇಳ್ಬೋದಾ?
ಏನ್ ಬೇಕಾದ್ರೂ ಕೇಳೋಣ.
ಏನು ಬೇಜಾರಿಲ್ಲ.
ಏನಿಲ್ಲಣ್ಣ.
ಹೋದ ವಾರ ನಿನ್ ಹೆಂಡತಿ ಯಾವನ್ ಜೊತೆನೋ ಓಡೋದ್ಲಲ್ಲ, ಬಂದ್ಲಾ? ಸರ್, ಧೈರ್ಯವಾಗಿ ಕೇಳಿ ಅಂತಾರೆ, ಕೇಳಿದ್ರೆ ಧೈರ್ಯನೇ ಇಲ್ಲ.
ಏನ್ ಬೇಕಾದ್ರೂ ಕೇಳು.
ಏನ್ ನನ್ ಮಕ್ಳು, ಏನ್ ಜನರು. ಊಟ ಮಾಡು.
ಹೋದ ವಾರ
ಕೈಲು ನನ್ ಬಿಲ್ಬಿ. ಸ್ವಾಮಿಗಳೇ ನಮಸ್ಕಾರ.
ದೇವ್ರ ಒಳ್ಳೇದ್ ಮಾಳೆ.
ಸ್ವಾಮಿಗಳೇ ನಮಸ್ಕಾರ.
ದೇವ್ರ ಒಳ್ಳೇದ್ ಮಾಳೆ.
ಸ್ವಾಮಿಗಳೇ ನಮಸ್ಕಾರ.
ದೇವ್ರ ಒಳ್ಳೇದ್ ಮಾಳೆ. ಹಾ ಹಾ.
ನಮಸ್ಕಾರ ಅಂದಾಗ್ಲೆಲ್ಲ ಫೋನ್ ಪೇ ಆಯ್ತದ, ಕ್ರೆಡಿಟ್ ಬರ್ತದ, ಹೋಯ್ತು.
ಸ್ವಾಮಿಗಳೇ ನಮಸ್ತೆ. ದೇವ್ರ ಒಳ್ಳೇದ್ ಮಾಳೆ. ಸ್ವಾಮಿಗಳೇ ನಮಸ್ತೆ. ದೇವ್ರ ಒಳ್ಳೇದ್ ಮಾಳೆ. ಸ್ವಾಮಿಗಳೇ ನಮಸ್ತೆ. ದೇವ್ರ ಒಳ್ಳೇದ್ ಮಾಳೆ.
ದೇವ್ರೊಳಗ್ ಮಾಡ್ದೆ ಅಂದಾಗ್ಲೆಲ್ಲ ದುಡ್ಡು ಕ್ರೆಡಿಟ್ ಆಯ್ತದ. ಚೆನ್ನಾಗಿದೆ ಜೋಕ್.
ಫ್ರೆಂಡ್ಸ್, ಈ ಅಜ್ಜಿ ಕೈಯಲ್ಲಿ ಬೈಸ್ಕೊಳ್ಳೋದಿದೆಯಲ್ಲ, ಅದೊಂಥರ ಮಜಾ ಕೊಡುತ್ತೆ. ಬನ್ನಿ, ನಮ್ಮ ಅಜ್ಜಿ ಕೈಯಲ್ಲಿ ಸ್ವಲ್ಪ ಬೈಸ್ಕೊಳ್ಳೋಣ.
ಹೌದು.
ಅಜ್ಜಿ, ನೀವ್ ಓಡೋಗ್ ಮದ್ವೆ ಆಗಿದ್ದಂತೆ, ಹೌದಾ?
ಆ ಮಾತಾಡ್ಬಿಡ, ನಮ್ಮ ಮಗ ನೋಡೋದು ಬೈದ್ಬಿಡ್ತಾನೆ.
ನೀನೇ ಅಂತ ಫಸ್ಟ್ ಪ್ರಪೋಸ್ ಮಾಡಿದ್ದು?
ಎಲ್ಲ ಮಾತಾಡ್ಬಾರ್ದು, ಅವ್ನ ಕಿವಿಗೆ ಬಿದ್ದರೆ ಬೈತಾರೆ.
ಆಯ್ತಾಯ್ತು, ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅಂತ ಹೇಳು.
ಹಂಗನ್ನ.
ಏನಿಲ್ಲ, ನಾನು ಲವ್ ಮ್ಯಾರೇಜ್ ಆಗೋಣ ಅನ್ಕೊಂಡಿದೀನಿ.
ನಾನು ನನ್ನ ಮಗನ್ ನಾಚಕ್ ತಳ್ಬಿಡ್ತಾನೆ, ನಾಚಕ್ ತಳ್ಬಿಡ್ತಾನೆ.
ನೋಡಜ್ಜಿ, ಊರವ್ರ ಏನ್ ಅನ್ಕೊಂಡ್ರು, ನಮ್ಮೋರ್ ಏನ್ ಅನ್ಕೊಂಡ್ರು, ನಮ್ಮ ಅಪ್ಪ ಏನ್ ಅನ್ಕೊಂಡ್ರು, ನಾನು ಆಗೋದೇ ಲವ್ ಮ್ಯಾರೇಜ್. ಅದೇನ್ ಮಾಡ್ತಿರೋ ಮಾಡ್ಕೊಳ್ಳಿ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿಂದ.
ಆಯ್ತು ಬಿಡಜ್ಜಿ, ನಾನು ತಮಾಷೆ ಮಾಡಿದ್ದು. ಅರೇಂಜ್ ಮ್ಯಾರೇಜ್ ಆಗ್ತೀನಿ ಬಿಡು.
ತುಂಬಾ ಚೆನ್ನಾಗೈತೆ. ನಾಲ್ಕು ಕೊಡು.
ತಿಳ್ಕೊ ಕುರ್ಚಿ ಹೆಂಗ್ ಹಿಡಿಬೇಕನ್ನೋದು.
ಅದು ಹಾಕದ್ ಲೆಕ್ಕಕ್ ಬರಲ್ಲ, ಚೇರ್ ಹಿಡ್ಕೊಳಕ್ ಬರಲ್ಲ ಅವ್ನಿಗೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾರೆ.
ಅವರಾ? ಅವರು ಆಚೆ ಹೋಗಿದಾರೆ, ಅವರು ಲೇಟ್ ಆಗುತ್ತೆ, ನೀವಿನ್ ಹೊರಡ್ಬೋದು.
ನೋ ಪ್ರಾಬ್ಲಮ್, ಬರೋ ಗಂಟ ಕುಂತಿರ್ತೀನಿ.
ಬರಗಂಟ ಕೂತಿರ್ತೀನಿ.
ಬೆಲ್ಲದ ಟೀ ಮಾಡು, ನನಗೆ ಶುಗರ್ ಐತೆ.
ಟೀ ಮಾಡ್ಕೊಡ್ತೀನಿ.
ಯಾ ಅಯ್ಯೋ ಹುಡುಗಿ, ಇದೇ ನಿನ್ ಸಂಸಾರ ಮಾಡೋ ಹುಟ್ಟು. ಬಾಗ್ಲಲ್ಲಿ ತೋರಣ ಇಲ್ಲ, ಮನೆ ಮುಂದೆ ರಂಗೋಲು ಇಲ್ಲ. What the hell, very ಬ್ಯಾಡಿಯಾ. ಇದೆಲ್ಲ ಹೋಗ್ಲಿ, ಮೈ ತುಂಬಾ ಬಟ್ಟನೂ ಇಲ್ಲ.
ಆಯ್ತು ಬಟ್ಟೆ.
Kids ಮದರ್ ನೀನು ಹೆಂಗಿರ್ಬೇಕು? What is this?
ಇದು ಗ್ರೀನ್ ಟೀ.
ನೈಟಿ ಗೊತ್ತು, ಇದ್ಯಾವುದು green tea? This is very ಡಬ್ಬಾಯ. ಹಸಿದು ಗಂಜ ಇದ್ದಾಗದೆ. ಗಿವ್ ಮೀ ಒಂದ್ ಗ್ಲಾಸ್ ವಾಟರ್. ಯಾ ಗಂಡ ಬರ್ಲಾ ಇಲ್ಲ?
ಬರ್ತಾರೆ, ಕೊಡ್ತೀನಿ.
ಕೋಳಿ ಕೆಮಿತಾಳೆ.
ಬರ್ತಾರೆ, ಕಾಯಿ.
ಸ್ವಲ್ಪ ಹೋದ್ರೆ ನೋವಾಗುತ್ತೆ, ಪೂರ್ತಿ ಹೋದ್ರೆ ಖುಷಿ ಆಗುತ್ತೆ. ಏನು?
ಸ್ವಲ್ಪ ಹೋದ್ರ ನೋವು ಆಕತ್ತ, ಬಾಳ ಹೋದ್ರ ಖುಷಿ ಆಕತ್ತ. ಏನಿರ್ಬೋದು?
ಏನಿರ್ಬೋದು ನೀವ್ ಹೇಳಿ, ಕಾಮೆಂಟ್ ಮಾಡಿ ಸ್ನೇಹಿತರೆ.
ಹುಡುಗಿಯರಿಗೆ ತುಂಬಾ ಇಷ್ಟ ಪಾನಿಪುರಿ.
ಏನಂದ್ಯ? ಇನ್ನೊಂದ್ಸಲ ಹೇಳ.
ಪಾನಿಪುರಿ ಅದಕ್ಕೂ ಸಂಬಂಧ ಇಲ್ಲ.
ಪಾನಿಪುರಿ ಅಲ್ಲ,
ಪಾನಿಪುರಿ ಅಲ್ಲ.
ಏನೋ ಇದೆ. ಫ್ರೆಂಡ್ಸ್, ಯೋಚನೆ ಮಾಡಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್
ಕಮೆಂಟ್ ಮಾಡಿ.
ಏನ್ ಲೇ ದೋಸ್ತ, ಕಳೆ ಕೈ ಆಗತ್ತಿಯಲ್ಲ ಮಗನ? ನನ್ನ ಸಾಲಿ ಕಲ್ತಿದ್ದೆ ಅಂದ್ರ ಈಗ ದೊಡ್ಡ ಕಂಪ್ನ್ಯಾಗ ಕೆಲಸ ಮಾಡ್ತಿದ್ದಿ ನೋಡು. ನಾ ಕಂಪ್ನ್ಯಾಗ ಕೆಲಸ ಮಾಡಿ 40,000 ರೂಪಾಯಿ ಯುವ ಫೋನ್ ತಗೊಂಡಿನಿ. ಹಲೋ.
ಈಗ ನೋಡು, ಐಫೋನ್ ಬಿಡಿ ಕಣ. ಹೆಚ್ಚ.
ಲೋ ಮಗ, ನಿನ್ ಕಾರ್ ಸೂಪರ್ ಆಗೈತೆ ಕಣ. ಲೋ, ಮ್ಯಾನ್ಯುಲ್ ಅಲ್ವಾ ಇದು?
ಹೂ ಮಗ, ಸೂಪರ್ ಆಗಿದೆ. ನಿನ್ನ ಹತ್ರ ಆಟೋ ಅಲ್ವಾ ಇರೋದು?
ಹೂ ಮಗ, ನಂದು ಆಟೋನೇ ಇರೋದು. ಏಯ್, ಯಾಕೆ ಏನಾಯ್ತು? ಏಯ್ ಏಯ್, ಒಂದ್ ನಿಮಿಷ ಬ್ರೋ. ಏಯ್ ಹಲೋ, ಏಯ್ ಯಾಕೆ ಏನಾಯ್ತು? ಸಡನ್ಲಿ ಯಾಕೆ ಬಂದ್ಬಿಟ್ಟೆ?
ಥೂ, ನೀ ಇಂಥ ಮೋಸ್ಕಾರ ಅಂತ ಗೊತ್ತಿರ್ಲಿಲ್ಲ. ನನ್ ಕಾರ್ ಇದೆ ಅಂತಂದು ನಿನ್ ಫ್ರೆಂಡ್ಗೆ ಆಟೋ ಇದೆ ಅಂತ ಹೇಳ್ತೀಯಾ?
ಅಮ್ಮ ತಾಯಿ, ಅದು ಆಟೋ ಅಲ್ಲ, ಆಟೋ ಮ್ಯಾನ್ಯುಲ್, ಗೇರು ಗೇರು.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ
ಈ ತರ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಏನಪ್ಪ ಮಾಡೋದು?
ಎಲ್ಗೋ ಹೊರಟಿದ್ಯಾ?
ನನ್ ತಂಗಿ ಜೊತೆ ಮಾರ್ಕೆಟಿಗೆ ಹೋಗ್ ಬರ್ತೀನಿ ರೀ. ಒಂದ್ ಕೆಲಸ ಮಾಡ್ತೀರಾ?
ಏನು?
ನನ್ ತಂಗಿ ಫೋನ್ ಮಾಡ್ಬಿಟ್ಟು ಮನೆಗೆ ಬರಕ್ ಹೇಳ್ಬಿಡಿ.
ಮಾಡು ಮಾಡು.
ಹಲೋ, ನೀನ್ ಬೇಗ ಮನೆಗೆ ಬಂದ್ಬಿಡು, ನನ್ನ ಹೆಂಡತಿ ಮಾರ್ಕೆಟ್ ಹೋಗ್ತಾ ಇದ್ದಾಳೆ. ಅಯ್ಯಯ್ಯೋ, ಸ್ವಲ್ಪ ಮಿಸ್ಟೇಕ್ ಆಯ್ತಲ್ವಾ?
ಸ್ವಲ್ಪ ಅಲ್ಲ, ಜಾಸ್ತಿನೇ ಆಯ್ತು.
ಫುಲ್ ಮಿಸ್ಟೇಕ್ ಆಯ್ತು. ನಿಮ್ಮ ಅಕ್ಕ ಮಾರ್ಕೆಟ್ ಹೋಯ್ತಿದ್ದಾಳೆ ಬಾ ಅಂತ ಕರಿ.
ರೌಂಡ್ ಹೊಡ್ಸು. ಏ ಹಿಂಗಲ್ಲ, ಬೈಕಲ್ಲಿ ಕುಂಡಿಸ್ಕೊಂಡ್ ರೌಂಡ್ ಹೊಡ್ಸು. ಏ ಬೇವರ್ಸಿ ನನ್ ಮಗನೇ, ಬೈಕ್ ಓಡಿಸ್ಕೊಂಡ್ ರೌಂಡ್ ಹೊಡ್ಸು.
ಹೇಳ್ದಂಗ್ ಮಾಡೋಣ ಸರಿಯಪ್ಪ.
ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ದೇವ್ರನ್ನ ಚೆನ್ನಾಗಿ ಬೇಡ್ಕಂಡ್ಯಾ?
ಹಾ, ಬೇಡ್ಕಂಡೆ.
ಹೆಂಗ್ ಬೇಡ್ಕಂಡೆ ದೇವ್ರನ್ನ?
ಅಯ್ಯ, ಎಲ್ಲಾರು ಹೆಂಗ್ ಬೇಡ್ಕಂತಾರ ಹಂಗೆ ನಾನು ಬೇಡ್ಕಂಡೆ.
ಅದೇ ಹೆಂಗ್ ಬೇಡ್ಕಂಡೆ ದೇವ್ರನ್ನ ಅಂತ ಕೇಳ್ತಾ ಇದ್ದೀನಿ.
ಅದಾ, ದೇವ್ರ ಮುಂದೆ ನಿಂತು ಭಕ್ತಿಯಿಂದ ಕಣ್ಣು ಮುಚ್ಕೊಂಡು ದೇವರೇ ಕಾಪಾಡಪ್ಪ ಅಂತ ಬೇಡ್ಕಂಡೆ.
<laughs> ಅದೇ ನೀನ್ ಮಾಡಿದ ತಪ್ಪು. ನೀನೇ ಅಲ್ಲ, ಈ ತಪ್ಪನ್ನ ಅದೆಷ್ಟೋ ಜನ ಮಾಡ್ತಾರೆ ನೋಡು. ನೂರಾರು ಸಾವಿರಾರು ಕಿಲೋಮೀಟ್ರು ದೇವ್ರ ದರ್ಶನ ಮಾಡಬೇಕು ಅಂತ ಹೋಗ್ತಾರೆ. ಹೋಗಿ ದೇವಸ್ಥಾನದಲ್ಲಿ ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಂತ್ಕೊಂತಾರೆ. ನಿಂತು ದೇವ್ರ ಮುಂದೆ ನಿಂತಾಗ ದೇವ್ರೇ ಕಾಪಾಡಪ್ಪ ಅಂತ ಕಣ್ಣು ಮುಚ್ತಾರೆ. ಅಷ್ಟರಲ್ಲಿ ದೇವಸ್ಥಾನ ಸಿಬ್ಬಂದಿ ಬರ್ರಿ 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 ಅಂತ ಹೇಳ್ದು ಬಿಡ್ತಾನೆ. <laughs> ಅದಲ್ಲ, ದೇವ್ರ ಮುಂದೆ ನಿಂತಾಗ ಕಣ್ಬಿಟ್ಟು ಕಣ್ತುಂಬ ದೇವ್ರನ್ನ ನೋಡಿ ಧ್ಯಾನ ಮಾಡಬೇಕು. ಆಮೇಲೆ ಹೊರಗಡೆ ಹೋಗಿ ಕೂತು ಕಣ್ಣು ಮುಚ್ಚಿ ಧ್ಯಾನ ಮಾಡಿದಾಗ ಕಣ್ತುಂಬ ಪರಮಾತ್ಮ ಕಾಣಿಸ್ತಾನೆ ಅಲ್ವಾ?
ಹೌದು.
ಯಾವ ಜೋಕ್ ಅನ್ಕೊಬಿಟ್ಟೆ, ಇದು ವೇದವಾಕ್ಯ. ಆಯ್ತು, ಇರ್ಲಿ.
ನಮ್ ದೋಸ್ತಿಗೆ ಯಾರ್ಯಾರು ಇಷ್ಟಪಡ್ತೀರಿ?
ಓಹೋ, ದೋಸ್ತುಗಳು, ದೋಸ್ತು.
ರಾಜ, ನಾ ಮುಂಜಾನೆ ಸಿನ್ನೂರಾಗ ಶಿರಾ ತಿಂತೀನಿ, ಮಧ್ಯಾಹ್ನ ಕೋತ್ನಾಳಾಗ ಪೂರಿ ತಿಂತೀನಿ, ಸಂಜಿಗೆ ಮಾನ್ಯಾಗ ಮಟನ್ ತಿಂತೀನಿ.
ಅಂದ್ರ ರಾಯಚೂರಾಗ ಏನ್ ತಿನ್ನಕ್ ಹೋತ? ಏನ್ ತಿನ್ನಕ್ ಹೋತ?
ಕತೆ ತುಂಬಾ ಚೆನ್ನಾಗಿತ್ತು.
ಯಾಕವ್ವ, ಏನ್ ಮಾಡತ್ತಿ?
ನಾಯಿಗೆ ಅಡಿಗೆ ಮಾಡಿ ಹಾಕಕತ್ತೀನ್ರಿ ಅಮ್ಮ.
ನಾ ನಾಯಿ
ಏ, ನಾ ಎಲ್ಲ ಹಂಗಂದರಿ?
ಮತ್ ಈಗ ಅಂದಲ್ಲ, ನಾ ನಾಯಿಗೆ ಅಡಿಗೆ ಮಾಡತ್ತೀನಿ ಅಂತ.
ನಾ ಹಂಗ ಅಲ್ಲಿಲ್ರಿ, ನಾನು ಈಗ ಅಡ್ಗಿ ಮಾಡಿ ಹಾಕಕತ್ತೀನಿ ಅಂದರಿ. ಪತಿಯೇ ಪರದೈವ, ನಾ ಹಂಗನ್ನಲ್ರಿ.
ಎಲ್ಲ ಬಳಸೋಕ್ ಶುರು ಮಾಡ್ಬಿಟ್ರು ಈ ಡೈಲಾಗ್ ಮಾತ್ರ. ಈ ಡೈಲಾಗ್ ಎಲ್ಲ ಬಳಸ್ತಾರ ಬಿಡಿ ಈಗ.
ಏನಿದು ಪಕ್ಕದ ಮನೇಲಿ ಗಲಾಟೆ?
ಅಯ್ಯೋ ಅದಾ, ಅವಳ ಗಂಡ ಇಲ್ದಿದ್ದಾಗ ಯಾವನೋ ಬಂದು ಹೋಗ್ಬಿಟ್ಟಿದಾನಂತೆ.
ಹೌದಾ?
ಅವಳ ಗಂಡನಿಗೆ ಡೌಟ್ ಬಂದು ನಿನ್ನೆಯಿಂದ ಯಾರಿರ್ಬೋದು ಅಂತ ಹುಡುಕ್ತಾನೇ ಇದಾನಂತೆ.
ಅದ್ ಹೆಂಗೆ ಹುಡ್ಕಕ್ಕಾಗುತ್ತೆ?
ಯಾಕ್ರಿ ಆಗಲ್ಲ, ಅವನೇನ್ ಬಂದೋಗಿದ್ನಲ್ಲ ಅವ್ನ್.
ಕನ್ನಡಕ ಬಿದ್ದೋಗಿತ್ತು ಅಂತ ಹೇಳಕ್ ಬಂದು ಇರ್ಲಿ. ಹಾಗೆ ಸ್ನೇಹಿತರೆ, ನನ್ನ ವಿಡಿಯೋವನ್ನು ವೀಕ್ಷಿಸೋದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.